ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ನೌಕಾಪಡೆ, ಭೂಸೇನೆ ಮತ್ತು ವಾಯುಸೇನೆಯಲ್ಲಿರುವ ಉದ್ಯೋಗಾವಕಾಶಗಳು ಈ ಕುರಿತು ಈಗ ಮಾಹಿತಿಯನ್ನು ನೀಡುತ್ತಾರೆ PES ಸಂಸ್ಥೆಯ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಯುತ ಪಿ ಪವನ್ ಅವರು.
ಎಲ್ರಿಗೂ ನಮಸ್ಕಾರ. ನಾನು ಇಂದು ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆಯಲ್ಲಿರುವ ವೃತ್ತಿ ಅವಕಾಶಗಳು, ಕೆರಿಯರ್ ಆಪ್ಷನ್ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಭಾರತೀಯ ಸೇನೆಗೆ ಸುದೀರ್ಘವಾದ ಇತಿಹಾಸವಿದೆ. ಭಾರತೀಯ ಸೇನೆಯನ್ನು ಭಾರತೀಯ ಭೂಸೇನೆ, ಇಂಡಿಯನ್ ಆರ್ಮಿ, ಭಾರತೀಯ ವಾಯುಸೇನೆ, ಇಂಡಿಯನ್ ಏರ್ ಫೋರ್ಸ್, ಭಾರತೀಯ ನೌಕಾಸೇನೆ, ಇಂಡಿಯನ್ ನೇವಿ ಎಂದು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಲು 8ನೇ ತರಗತಿ ಉತ್ತೀರ್ಣರಾದವರಿಂದ ಹಿಡಿದು ಸ್ನಾತಕೋತ್ತರ ಪದವಿ, ಪೋಸ್ಟ್ ಗ್ರಾಜ್ಯುಯೇಷನ್ ಪಡೆದವರವರೆಗೂ ಸಾಕಷ್ಟು ಅವಕಾಶಗಳಿದೆ. ಅವುಗಳು ಯಾವ ಯಾವುವು ಎಂದು ವಿಸ್ತಾರಣವಾಗಿ ನೋಡುತ್ತಾ ಹೋಗೋಣ. ಮೊದಲಿಗೆ ಭಾರತೀಯ ಭೂಸೇನೆಯಲ್ಲಿರುವ ಅವಕಾಶಗಳ ಕುರಿತಾಗಿ ನೋಡೋಣ. ಭಾರತೀಯ ಭೂಸೇನೆಯಲ್ಲಿ 12ನೇ ತರಗತಿ ಉತ್ತೀರ್ಣರಾದವರಿಗೆ ಅವಕಾಶ. ಅವರು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯನ್ನು ಸೇರಬಹುದು. NDAಯಿಂದ ಪಾಸಾದ ಅಭ್ಯರ್ಥಿಗಳಿಗೆ BA, BSc, BTech ಪದವಿಯನ್ನು ಪಡೆಯಬಹುದು. ಇದಲ್ಲದೆ ಅವರಿಗೆ ಸೇನೆಯಲ್ಲಿ ಲೆಫ್ಟಿನೆಂಟ್ ಹುದ್ದೆಯನ್ನು ನೀಡಲಾಗುತ್ತದೆ. NDAಗೆ ಸೇರಲು ಬಯಸುವ ಅಭ್ಯರ್ಥಿಗಳು ಕೇಂದ್ರೀಯ ಲೋಕಸೇವಾ ಆಯೋಗ ನಡೆಸುವ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಈ ಅರ್ಹತಾ ಪರೀಕ್ಷೆಯು ವರ್ಷದಲ್ಲಿ 2 ಬಾರಿ ನಡೆಸಲಾಗುತ್ತದೆ. ಸಾಮಾನ್ಯವಾಗಿ ಜೂನ್ ಮತ್ತು ಡಿಸೆಂಬರ್ನಲ್ಲಿ UPSC, ಕೇಂದ್ರೀಯ ಲೋಕಸೇವಾ ಆಯೋಗವು ಇದರ ಅಧಿಸೂಚನೆಯನ್ನು ಹೊರಡಿಸುತ್ತದೆ. ಇದಕ್ಕೆ ವಯೋಮಿತಿ 16 ವರ್ಷ 6 ತಿಂಗಳಿಂದ 19 ವರ್ಷ 6 ತಿಂಗಳು. ನಂತರ ಪದವಿ ಹೊಂದಿದವರು ಯಾವ ರೀತಿ ಭೂಸೇನೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಬಹುದು? ಪದವಿ ಅಥವಾ ಗ್ರಾಜ್ಯುಯೇಟ್ ಆದವರು ಇಂಡಿಯನ್ ಮಿಲಿಟರಿ ಅಕಾಡೆಮಿಗೆ ಸೇರಬಹುದು. ಇದನ್ನು ಸೇರಲು UPSC ಅಥವಾ ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ CDSC, Combined Defence Service Examination, ಇದರಲ್ಲಿ ಉತ್ತೀರ್ಣರಾಗಬೇಕು. IMA, Indian military ಅಕಾಡೆಮಿಯಲ್ಲಿ ತರಬೇತಿ ಹೊಂದಿದವರಿಗೆ ಭೂಸೇನೆಯ ಲೆಫ್ಟಿನೆಂಟ್ ಹುದ್ದೆಯನ್ನು ನೀಡಲಾಗುತ್ತದೆ. ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ವಯೋಮಿತಿ ಈ ರೀತಿ ಇದೆ: 19ರಿಂದ 24 ವರ್ಷದವರಾಗಿರಬೇಕು ಮತ್ತು ಅವಿವಾಹಿತ ಪುರುಷರಾಗಿರಬೇಕು. ಪದವಿ ಹೊಂದಿದವರು UPSC ನಡೆಸುವ CDSC ಪರೀಕ್ಷೆಯ ಹೊರತಾಗಿ ಭೂಸೇನೆಗೆ ಸೇರಲು ಇರುವ ಅವಕಾಶಗಳು: JAG, judge advocate general. ಈ ಹುದ್ದೆಗೆ ಆಯ್ಕೆಯಾಗಲು ಅಭ್ಯರ್ಥಿಗಳು ಕಾನೂನಿನಲ್ಲಿ ಪದವಿಯನ್ನು ಹೊಂದಿರಬೇಕು. ಇದಲ್ಲದೆ ಶೇಕಡ 55ರಷ್ಟು ಅಂಕಗಳನ್ನು ತಮ್ಮ ಪದವಿ ಪರೀಕ್ಷೆಯಲ್ಲಿ ಪಡೆದಿರಬೇಕು. ನಂತರ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಥವಾ ಬಾರ್ ಕೌನ್ಸಿಲ್ ಆಫ್ ಸ್ಟೇಟ್ ಅಲ್ಲಿ ರಿಜಿಸ್ಟರ್ ಆಗಲು ಅರ್ಹತೆಯನ್ನು ಹೊಂದಿರಬೇಕು. JAJ, judge advocate general ಅವರು ಭಾರತೀಯ ಸೇನೆಯ ನ್ಯಾಯಾಂಗ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಸೇನೆಗೆ ಸಂಬಂಧಿಸಿದ ಕಾನೂನಿನ ವಿಶ್ಲೇಷಣೆಗಳನ್ನು ಮಾಡುತ್ತಾರೆ. ಭೂಸೇನೆಯಲ್ಲಿ ಎರಡು ರೀತಿಯಾಗಿ ಸೇರಬಹುದು. ಒಂದು ಆಫೀಸರ್ಸ್ ಆಗಿ ಅಥವಾ ಅಧಿಕಾರಿಗಳಾಗಿ, ಇನ್ನೊಂದು ಸಿಪಾಯಿಗಳಾಗಿ. ಸಿಪಾಯಿಗಳಾಗಿ ಸೇರಲು ಸಾಕಷ್ಟು ಅವಕಾಶಗಳಿದೆ. 8ನೇ ತರಗತಿ ಉತ್ತೀರ್ಣರಾದವರು ಸಹ ಅಗ್ನಿವೀರ್ ಟ್ರೇಡ್ಸ್ಮನ್ ಆಗಿ ಭೂಸೇನೆಯನ್ನು ಸೇರಬಹುದು. ನಂತರ 10ನೇ ತರಗತಿ ಉತ್ತೀರ್ಣರಾದವರು ಅಗ್ನಿವೀರ್ ಜನರಲ್ ಡ್ಯೂಟಿ ಹುದ್ದೆಗೆ ಸೇರಬಹುದು. ಅಗ್ನಿವೀರ್ ಹುದ್ದೆಗೆ ಸೇರಲು ವಯೋಮಿತಿಯು 17 ವರ್ಷ 6 ತಿಂಗಳಿನಿಂದ 21 ವರ್ಷ ಒಳಗೆ ಇರಬೇಕು. ಅಥವಾ ಅಗ್ನಿವೀರ್ ಜನರಲ್ ಡ್ಯೂಟಿ ಸೇರಲು 10ನೇ ತರಗತಿಯನ್ನು 45% ಅಂಕಗಳೊಂದಿಗೆ ಮತ್ತು ಪ್ರತಿಯೊಂದು ವಿಷಯಗಳಲ್ಲಿ ಅಥವಾ ಸಬ್ಜೆಕ್ಟ್ಗಳಲ್ಲಿ 33% ಅಂಕಗಳನ್ನು ಪಡೆದಿರಬೇಕು. ಉದಾಹರಣೆಗೆ ನಿಮಗೆ 6 ವಿಷಯಗಳು ಅಥವಾ 6 ಸಬ್ಜೆಕ್ಟ್ಗಳಿದೆ ಅಂತ ಅಂದ್ಕೊಳ್ಳಿ. ಪ್ರತಿಯೊಂದು ಸಬ್ಜೆಕ್ಟು 100-100 ಮಾರ್ಕ್ಸಿಗಿದೆ. ಹಾಗಾಗಿ ಒಟ್ಟು ಅಂಕಗಳು ಬಂದು 600 ಅಂಕಗಳು. 600ಕ್ಕೆ 45% ಅಂದರೆ 270 ಅಂಕಗಳನ್ನು ನೀವು ತೆಗೆದಿರಬೇಕು ಮತ್ತು ಪ್ರತಿಯೊಂದು ವಿಷಯ ಅಥವಾ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ 33 ಮಾರ್ಕ್ಸ್, 33 ಅಂಕಗಳನ್ನು ತೆಗೆದಿರಬೇಕು. ಈ ರೀತಿಯಾದ ವಿದ್ಯಾರ್ಹತೆ ಇರ್ತಕ್ಕಂಥವ್ರು 10ನೇ ತರಗತಿಯಲ್ಲಿ ಉತ್ತೀರ್ಣರಾದಂಥವರು ಅಗ್ನಿವೀರ್ ಜನರಲ್ ಡ್ಯೂಟಿಗೆ ಸೇರಬಹುದು. ನಂತರ ಅಗ್ನಿವೀರ್ ಟೆಕ್, ಇವರ ಮುಖ್ಯ ಕಾರ್ಯ ಏನೆಂದರೆ ಇವರು ಭೂಸೇನೆಯಲ್ಲಿ ಇರತಕ್ಕಂತಹ ವಿವಿಧ ಯುದ್ಧೋಪಕರಣಗಳನ್ನು ಕಾರ್ಯನಿರ್ವಹಿಸುತ್ತಾರೆ. ಇದಕ್ಕೂ ಸೇರಲು 17 ವರ್ಷ 6 ತಿಂಗಳಿನಿಂದ 21 ವರ್ಷ ವಯಸ್ಸಿನ ಒಳಗಿನವರಾಗಿರಬೇಕು ಮತ್ತು 12ನೇ ತರಗತಿಯನ್ನು 50% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಮತ್ತು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತಶಾಸ್ತ್ರ ವಿಷಯಗಳನ್ನು ತಮ್ಮ ಸೆಕೆಂಡ್ PUCಯಲ್ಲಿ ಓದಿರಬೇಕು. ನಂತರ ಹವಾಲ್ದಾರ್ ಹುದ್ದೆಗೆ ಸೇರಲು 3 ತರಹದ ಅವಕಾಶಗಳಿದೆ. ವಯೋಮಿತಿ ಬಂದ್ಬಿಟ್ಟು 21ರಿಂದ 25 ವರ್ಷ. ಈ ಹುದ್ದೆಗೆ ಸೇರಲು MA, MSc ಅಥವಾ MCA ಆಗಿರಬೇಕು. ಇಲ್ಲ ಅಂತಂದ್ರೆ ಗ್ರೂಪ್ ವೈ ಹುದ್ದೆಗೆ ಸೇರಲು BSc, BA, BCA with B.Ed ಆಗಿರಬೇಕು. ಇಂಥವರು ಹವಾಲ್ದಾರ್ ಎಜುಕೇಷನ್ ಹುದ್ದೆಗೆ ಸೇರಬಹುದು. ಇನ್ನೊಂದು ಹುದ್ದೆ ಸರ್ವೇಯರ್ ಆರ್ಟೋ ಕಾರ್ಟೋ ಇಂಜಿನಿಯರ್. ಇದರ ವಯೋಮಿತಿ ಬಂದು 20ರಿಂದ 25 ವರ್ಷ. ಇದರ ವಿದ್ಯಾರ್ಹತೆ BA ಮತ್ತು BSc. ಇದಲ್ಲದೆ ದ್ವಿತೀಯ PUCಯಲ್ಲಿ ಮ್ಯಾಥಮ್ಯಾಟಿಕ್ಸ್ ಒಂದು ವಿಷಯವನ್ನಾಗಿ ಓದಿರಬೇಕು. ಮತ್ತು ಮೂರನೇ ಹುದ್ದೆ ಸಿಪಾಯಿ ಫಾರ್ಮಾ ಹುದ್ದೆಗೆ ಸೇರಲು ವಯೋಮಿತಿ 17.5 ವರ್ಷದಿಂದ 27 ವರ್ಷವರೆಗಿರಬೇಕು. ಇದಕ್ಕೆ ವಿದ್ಯಾರ್ಹತೆ 12ನೇ ತರಗತಿಯನ್ನು 50% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಇದಲ್ಲದೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಗಣಿತಶಾಸ್ತ್ರವನ್ನು ತಮ್ಮ ದ್ವಿತೀಯ PUCಯಲ್ಲಿ ಓದಿರಬೇಕು. ಸಿಪಾಯಿ ಫಾರ್ಮಾ ಹುದ್ದೆಯಲ್ಲಿ ಸೇನೆಗೆ ಅಗತ್ಯವಿರುವ ಔಷಧ ಮತ್ತು ಔಷಧೋಪಕರಣಗಳನ್ನು ಪೂರೈಸುವುದು ಇವರ ಕರ್ತವ್ಯವಾಗಿರುತ್ತದೆ. ಇದು ಸಿಪಾಯಿಗೆ ಸಂಬಂಧಿಸಿದಂತಹ ಹುದ್ದೆಗಳು. ನಂತರ ಅಧಿಕಾರಿಗಳು ಅಥವಾ ಎಕ್ಸಿಕ್ಯೂಟಿವ್ ಜಾಬ್ಸ್. ಈ ಹುದ್ದೆಗೆ ಸೇರಬೇಕೆಂದರೆ ಮೊದಲಿಗೆ ಎಂಟ್ರಿ ಪಾಯಿಂಟ್ ಅಂತ ಹೇಳ್ತಾರಲ್ಲ, ಅದು ಬಂದು ಲೆಫ್ಟಿನೆಂಟ್ ಹುದ್ದೆ. ಇದರಿಂದ ನೀವು ಪ್ರಮೋಟ್ ಆಗಿಬಿಟ್ಟು ಕ್ಯಾಪ್ಟನ್, ಕ್ಯಾಪ್ಟನಿಂದ ಮೇಜರ್, ಮೇಜರಿಂದ lieutenant colonel, next colonel, Brigadier, Major General, Lieutenant General, ಕೊನೆಯದಾಗಿ ಜನರಲ್ ಹುದ್ದೆಯನ್ನು ಸಹ ಏರಬಹುದು. ಲೆಫ್ಟಿನೆಂಟ್ ಹುದ್ದೆಗೆ ಸೇರಲು ನಿಮಗೆ ನಾಲ್ಕು ಅವಕಾಶಗಳಿದೆ. ಮೊದಲನೇದಾಗಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಪರೀಕ್ಷೆಯನ್ನು ಉತ್ತೀರ್ಣರಾದರೆ ನಿಮ್ಮ ಪದವಿಯನ್ನು ಪಡೆಯುವುದಲ್ಲದೆ ಲೆಫ್ಟಿನೆಂಟ್ ಹುದ್ದೆಯನ್ನು ಸಹ ಪಡೆಯಬಹುದು. ನಂತರ ಇಂಡಿಯನ್ ಮಿಲಿಟರಿ ಅಕಾಡೆಮಿ, ಇದು ನಾನ್ ಟೆಕ್ನಿಕಲ್ ಹುದ್ದೆ ಆಗಿರುತ್ತೆ. ಇಲ್ಲಿ ಸೇರಬೇಕು ಅಂತಂದರೆ ನೀವು ಪದವಿಯನ್ನು ಹೊಂದಿರಬೇಕು. ಮತ್ತೊಂದು ಅವಕಾಶ ಏನು ಅಂತಂದರೆ ಶಾರ್ಟ್ ಸರ್ವಿಸ್ ಕಮಿಷನ್, ಇದು ಸಹ ನಾನ್ ಟೆಕ್ನಿಕಲ್ ಹುದ್ದೆ ಆಗಿರುತ್ತೆ. ಯಾವುದಾದ್ರೂ ಒಂದು ಪದವಿಯನ್ನು ಪಡೆದಿರೋರು ಈ ಶಾರ್ಟ್ ಸರ್ವಿಸ್ ಕಮಿಷನ್ ನಡೆಸುವ ಪರೀಕ್ಷೆಯನ್ನು ಉತ್ತೀರ್ಣರಾಗಬೇಕು. ಇದಲ್ಲದೆ NCC Kota ಒಂದಿದೆ. NCCಯಲ್ಲಿ C certificate ಪಡೆದಿರ್ತಕ್ಕಂತಹ ಅಭ್ಯರ್ಥಿಗಳು, ವಯೋಮಾನ 19ರಿಂದ 25 ಒಳಗಿರತಕ್ಕಂತಹ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳು ಲೆಫ್ಟಿನೆಂಟ್ ಹುದ್ದೆಗೆ ಅಪ್ಲೈ ಮಾಡಬಹುದಾಗಿದೆ. ಇದು ಭಾರತೀಯ ಭೂಸೇನೆಯಲ್ಲಿ ಇರ್ತಕ್ಕಂತಹ ಅವಕಾಶಗಳು. ನಂತರ ಭಾರತೀಯ ವಾಯುಸೇನೆ. ಭಾರತೀಯ ವಾಯುಸೇನೆಗೆ ಬಂದರೆ ಇಲ್ಲಿ 12ನೇ ತರಗತಿ ಉತ್ತೀರ್ಣರಾದವರಿಗೆ ಸಾಕಷ್ಟು ಅವಕಾಶಗಳಿದೆ. ಮೊದಲನೆಯದಾಗಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಇವರು ಸತ ಸೇರಬಹುದು. ಈ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರಲು ವಯೋಮಾನ ಬಂದ್ಬಿಟ್ಟು 16.5 ವರ್ಷದಿಂದ 19.5 ವರ್ಷ ಮತ್ತು ರಾಷ್ಟ್ರೀಯತೆ ಇವರು ಭಾರತೀಯರಾಗಿರಬೇಕು ಮತ್ತು ಮಹಿಳಾ ಪುರುಷ ಅಭ್ಯರ್ಥಿಗಳು ಸತ ಅಪ್ಲೈ ಮಾಡಬಹುದು. NDAಗೆ ಸೇರಲು UPSC ಅವರು ನಡೆಸುವ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಇಲ್ಲಿ ಯಾವುದೇ ಅಂಕಗಳ ಮಿತಿ ಇಲ್ಲ. ಸಾಮಾನ್ಯವಾಗಿ ಜೂನ್ ಮತ್ತು ಡಿಸೆಂಬರ್ನಲ್ಲಿ UPSC ಅವರು ಅಧಿಸೂಚನೆಯನ್ನು ಈ ಹುದ್ದೆಗಳಿಗೆ ಹೊರಡಿಸುತ್ತಾರೆ. ಪದವಿಯನ್ನು ಹೊಂದಿದವರು ಮೂರು ತರಹವಾಗಿ ಭಾರತೀಯ ವಾಯುಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಬಹುದು. ಮೊದಲನೆಯದಾಗಿ ಫ್ಲೈಯಿಂಗ್ ಬ್ರಾಂಚ್. ಫ್ಲೈಯಿಂಗ್ ಬ್ರಾಂಚ್ ಹುದ್ದೆಗೆ ಹೋಗಲು CDSC, Combined Defence Service Examination ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು ಮತ್ತು ಈ ಪರೀಕ್ಷೆಯು ಕೇವಲ ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ ಆಗಿರುತ್ತದೆ. ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ವಯೋಮಿತಿ 20ರಿಂದ 24 ವರ್ಷ ಮತ್ತು ಪುರುಷ ಅಭ್ಯರ್ಥಿಗಳು ಅವಿವಾಹಿತರಾಗಿರಬೇಕು. ಇದಲ್ಲದೆ ಯಾವುದಾದರೂ ಒಂದು ವಿಷಯದಲ್ಲಿ ಪದವಿಯನ್ನು ಪಡೆದಿರಬೇಕು. ಅದಲ್ಲದೆ ದ್ವಿತೀಯ PUC ಪರೀಕ್ಷೆಯಲ್ಲಿ ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರ ವಿಷಯಗಳನ್ನು ಅಧ್ಯಯನ ಮಾಡಿರಬೇಕು. ಪದವಿಯ ಕೊನೆಯ ವರ್ಷದಲ್ಲಿರ್ತಕ್ಕಂತಹ ಅಭ್ಯರ್ಥಿಗಳು ಸಹ ಅರ್ಹತಾ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ಆದರೆ ಅವರು ಆ ಹುದ್ದೆಗೆ ಸೇರುವ ಹೊತ್ತಿಗೆ ಅವರ ಕೈಯಲ್ಲಿ ಪದವಿ ಪ್ರಮಾಣ ಪತ್ರ ಅಥವಾ ಡಿಗ್ರಿ ಸರ್ಟಿಫಿಕೇಟನ್ನು ಪಡೆದಿರತಕ್ಕಂತಹ ಪರಿಸ್ಥಿತಿಯಲ್ಲಿ ಅವರು ಇರಬೇಕು. ಪದವಿಯನ್ನು ಹೊಂದು NCC ಮುಖಾಂತರ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳು ಭಾರತೀಯ ವಾಯುಸೇನೆಯನ್ನು ಸೇರಬಹುದು. ಈ ಹುದ್ದೆಗೆ ಸೇರಲು NCCಯ C certificate ಕಡ್ಡಾಯವಾಗಿರುತ್ತದೆ. ಇದಲ್ಲದೆ ವಯೋಮಾನ ಬಂದ್ಬಿಟ್ಟು 20ರಿಂದ 24 ವಯಸ್ಸು. ಈ ಹುದ್ದೆಗೆ ಸೇರಲು DGCA, Directorate General of Civil ಏವಿಯೇಷನ್ನಿಂದ commercial pilot ಲೈಸೆನ್ಸನ್ನು ಪಡೆದಿರಬೇಕಾಗಿರುತ್ತದೆ. ಇದಕ್ಕೆ ವಿದ್ಯಾರ್ಹತೆ ಶೇಕಡ 50ರಷ್ಟು ಅಂಕಗಳೊಂದಿಗೆ ದ್ವಿತೀಯ PUCಯಲ್ಲಿ ಗಣಿತ ಹಾಗೂ ಭೌತಶಾಸ್ತ್ರವನ್ನು ಓದಿರಬೇಕು. 3 ವರ್ಷಗಳ ಪದವಿಯನ್ನು ಪಡೆದಿರಬೇಕು ಅಥವಾ 4 ವರ್ಷಗಳ BE BTech ಪದವಿಯನ್ನು ಹೊಂದಿರಬೇಕು. ಈ ಎರಡೂ ಕೇಸ್ಗಳಲ್ಲಿ 60ರಷ್ಟು ಅಂಕಗಳನ್ನು ಹೊಂದಿರಬೇಕು. ನಂತರ ಪದವಿಯನ್ನು ಹೊಂದಿದವರು ಇನ್ನೊಂದು ಅವಕಾಶ ಇದೆ ಭಾರತೀಯ ವಾಯುಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ. ಅದು ಯಾವುದರ ಮುಖಾಂತರ ಅಂದರೆ SSCಯ ಮುಖಾಂತರ, Short Service Commission. Short Service Commission ಅಂದರೆ ಇಲ್ಲಿ ನೀವು 14 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸ್ತೀರ.
ಈ ಹುದ್ದೆಗಳಿಗೆ ಸೇರಲು AFCAT, Air Force Common Admission Test, ಈ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಈ ಅರ್ಹತಾ ಪರೀಕ್ಷೆಗೆ ವಯೋಮಿತಿ ಬಂದ್ಬಿಟ್ಟು 20ರಿಂದ 24 ವಯಸ್ಸು. ಇದಲ್ಲದೆ ಇವರು DGCA, Directorate General of Civil Aviation ಇಂದ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪಡೆದಿರಬೇಕಾಗಿರುತ್ತದೆ. ಈ ಹುದ್ದೆಗೆ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿರುತ್ತದೆ ಮತ್ತು ಮಹಿಳಾ ಪುರುಷ ಅಭ್ಯರ್ಥಿಗಳು ಅವಿವಾಹಿತರಾಗಿರಬೇಕು. ವಿದ್ಯಾರ್ಹತೆ 50%ರಷ್ಟು ಅಂಕಗಳೊಂದಿಗೆ ದ್ವಿತೀಯ ಪಿಯುಸಿಯಲ್ಲಿ ಗಣಿತಶಾಸ್ತ್ರ ಹಾಗೂ ಭೌತಶಾಸ್ತ್ರ ಸಬ್ಜೆಕ್ಟ್ಗಳನ್ನು ತೆಗೆದುಕೊಂಡು 50ರಷ್ಟು ಅಂಕಗಳೊಂದಿಗೆ ದ್ವಿತೀಯ ಪಿಯುಸಿಯನ್ನು ಉತ್ತೀರ್ಣರಾಗಿರಬೇಕು. ಪೋಸ್ಟ್ ಗ್ರಾಜ್ಯುಯೇಟ್ಸ್ ಯಾವ ಥರ ವಾಯುಸೇನೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಬಹುದು? ಇದು ನಾನ್ ಟೆಕ್ನಿಕಲ್ ಹುದ್ದೆಗಳಾಗಿರುತ್ತದೆ ಮತ್ತು ಈ ಹುದ್ದೆಗಳಿಗೆ ಅಭ್ಯರ್ಥಿಗಳು ಯಾವುದಾದರೂ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥವ್ರು ಆಗಿರಬೇಕು ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ 60%ರಷ್ಟು ಅಂಕಗಳನ್ನು ಪಡೆದಿರಬೇಕು. ಈ ಹುದ್ದೆಗಳಿಗೆ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ವಯೋಮಾನ ಬಂದ್ಬಿಟ್ಟು 20ರಿಂದ 26 ವಯಸ್ಸು. ಗ್ರೌಂಡ್ ಡ್ಯೂಟಿ ಟೆಕ್ನಿಕಲ್ ಬ್ರಾಂಚ್, ಇದು ಒಂದು ಟೆಕ್ನಿಕಲ್ ಹುದ್ದೆ ಆಗಿರುತ್ತದೆ. ಈ ಹುದ್ದೆಗೆ ಸೇರಲು ಅಭ್ಯರ್ಥಿಗಳು ಏರೋನಾಟಿಕ್ ಇಂಜಿನಿಯರಿಂಗ್ ಕೋರ್ಸನ್ನು ಪೂರೈಸಬೇಕಾಗಿರುತ್ತದೆ. ಏರೋನಾಟಿಕ್ ಪದವಿಯೊಂದಿಗೆ ಆಫ್ಕ್ಯಾಟ್ ಪರೀಕ್ಷೆ, ಅಂದರೆ Air Force Common Admission Test, ಈ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ SSB ಅವರಿಂದ ಒಂದು ಸಂದರ್ಶನವಿರುತ್ತದೆ. ಆ ಸಂದರ್ಶನದಲ್ಲೂ ಉತ್ತೀರ್ಣರಾದವರಿಗೆ ಗ್ರೌಂಡ್ ಡ್ಯೂಟಿ ಟೆಕ್ನಿಕಲ್ ಬ್ರಾಂಚ್ ಹುದ್ದೆಯನ್ನು ನೀಡಲಾಗುತ್ತದೆ. ಕೊನೆಯದಾಗಿ ಭಾರತೀಯ ನೌಕಾಸೇನೆಯಲ್ಲಿ ಅವಕಾಶಗಳು. ಇಲ್ಲೂ ಸತ ಎರಡು ವಿಭಾಗಗಳಾಗಿ ನೋಡಬಹುದು. ಒಂದು ಆಫೀಸರ್ ಹುದ್ದೆ, ಇನ್ನೊಂದು ಸಿಪಾಯಿ ಹುದ್ದೆ. ಆಫೀಸರ್ ಹುದ್ದೆಗಳು ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಅಂತ ಕರೀತಾರೆ. ಮೊದಲನೇದಾಗಿ ಸರ್ಫೇಸ್ ವಾರ್ಫೇರ್ ಆಫೀಸರ್ಸ್. ಈ ಹುದ್ದೆಗೆ ಏರಲು ಅಭ್ಯರ್ಥಿಯು BE ಅಥವಾ BTech ಅನ್ನು ಯಾವುದಾದರೂ ಒಂದು ಬ್ರಾಂಚಿನಲ್ಲಿ ಪೂರೈಸಿರಬೇಕು. ನಂತರ ಇವರಿಗೆ ಅತ್ಯಾಧುನಿಕ ಯುದ್ಧ ನೌಕೆಗಳ ಜೊತೆಯಲ್ಲಿ ಕೆಲಸವನ್ನು ಮಾಡಬಹುದಾದ ಒಂದು ಅವಕಾಶ ದೊರೆಯುತ್ತದೆ. ಎರಡನೇ ಹುದ್ದೆ Naval pilot, Naval Air Operations Officer, Air Traffic Control Officer. ಈ ಮೂರು ಹುದ್ದೆಗಳಿಗೆ ಹೋಗಬೇಕಾದರೆ ವಿದ್ಯಾರ್ಹತೆಯು ಯಾವುದಾದರೂ ಒಂದು ಶಿಸ್ತು ಅಥವಾ ಡಿಸಿಪ್ಲಿನ್ನಲ್ಲಿ BE ಅಥವಾ BTech ಅನ್ನು 60%ರಷ್ಟು ಅಂಕಗಳೊಂದಿಗೆ ಪೂರೈಸಿರಬೇಕು. ಅದಲ್ಲದೆ 10 ಮತ್ತು 12ನೇ ತರಗತಿಯಲ್ಲಿ 60%ರಷ್ಟು ಅಂಕಗಳನ್ನು ತೆಗೆದುಕೊಂಡಿರಬೇಕು ಮತ್ತು 10ನೇ ತರಗತಿಯಲ್ಲಿ ಇಂಗ್ಲಿಷ್ ವಿಷಯದಲ್ಲಿ 60%ರಷ್ಟು ಅಂಕಗಳನ್ನು ಪಡೆದಿರಬೇಕು. ಮತ್ತು ಈ ಹುದ್ದೆಗಳಿಗೆ ಹೋಗಲು CPL, commercial pilot licence ಕಡ್ಡಾಯವಲ್ಲ. ಲಾಜಿಸ್ಟಿಕ್ ಆಫೀಸರ್ ಆಗಿ ಸತ ಭಾರತೀಯ ನೌಕಾಸೇನೆಯಲ್ಲಿ ಅಭ್ಯರ್ಥಿಗಳು ತಮ್ಮ ಸೇವೆಯನ್ನು ಸಲ್ಲಿಸಬಹುದು. ಸ್ಪೋರ್ಟ್ಸ್ ಆಫೀಸರ್, ಈ ಹುದ್ದೆಗೆ ಹೋಗಲು ಸ್ನಾತಕೋತ್ತರ ಪದವಿ ಅಥವಾ BE BTech ಅನ್ನು ಮಾಡಿರಬೇಕು. ಇದರ ಜೊತೆಗೆ Diploma in Sports Coaching from National Institute of Sports ಮತ್ತು MSc in sports, ಈ ವಿದ್ಯಾರ್ಹತೆ ಹೊಂದಿರುವವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತದೆ. ಇದು ಸಾಮಾನ್ಯ ವಿದ್ಯಾರ್ಹತೆ. ಕ್ರೀಡೆಗೆ ಸಂಬಂಧಿಸಿದ ಅರ್ಹತೆ: ಅಭ್ಯರ್ಥಿಯು ಹೇಳುವ ಕ್ರೀಡೆಗಳಲ್ಲಿ ಸೀನಿಯರ್ ಲೆವೆಲ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿರಬೇಕು. ಯಾವ ಯಾವ ಕ್ರೀಡೆಗಳೆಂದರೆ ಅಥ್ಲೆಟಿಕ್ಸ್, ಕ್ರಾಸ್ ಕಂಟ್ರಿ, ಗುಡ್ಡಗಾಡು ಓಡಾಟ, Triathlon, badminton, tennis, squash, football, handball, hockey, basketball, volleyball, cricket, swimming, diving, water polo, kabaddi, boxing ಈ ಕ್ರೀಡೆಗಳಲ್ಲಿ ಸೀನಿಯರ್ ಲೆವೆಲ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿರಬೇಕು. ಇದಲ್ಲದೆ ನೌಕಾಪಡೆಯಲ್ಲಿ ಸಂಗೀತಗಾರರು ಅಥವಾ ಮ್ಯೂಸಿಷಿಯನ್ಸಿಗೂ ಸಾಕಷ್ಟು ಅವಕಾಶಗಳಿದೆ. ಇಲ್ಲಿ ಎರಡು ತರಹದ ಅರ್ಹತೆಗಳಿದೆ. ಸಾಮಾನ್ಯ ವಿದ್ಯಾರ್ಹತೆ, ಯಾವುದಾದರೂ ಒಂದು ಪದವಿಯಲ್ಲಿ ಉತ್ತೀರ್ಣರಾಗಿರಬೇಕು. ಸಂಗೀತದ ವಿದ್ಯಾರ್ಹತೆ, ಪಿಯಾನೋ ಪೋರ್ಟ್ ವಾದ್ಯದೊಂದಿಗೆ ಸೇನೆಯಲ್ಲಿ ಬಳಸುವ ಯಾವುದಾದರೂ ಒಂದು ವಾದ್ಯವನ್ನು ಸಂಪೂರ್ಣವಾಗಿ ನುಡಿಸುವಂತವರಾಗಿರಬೇಕು ಮತ್ತು Licentiate of the Royal Academy of Music, Associate of the Royal College of ಮ್ಯೂಸಿಕ್ನಿಂದ diploma ಹೊಂದಿದವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತದೆ. ಮತ್ತೊಂದು ಹುದ್ದೆ ಯಾವುದೆಂದರೆ ಎಜುಕೇಷನ್ ಬ್ರಾಂಚ್ ಆಫೀಸರ್ಸ್. ನೌಕಾಪಡೆಯಲ್ಲಿರುವ ಸಿಬ್ಬಂದಿಗೆ ತರಬೇತಿಯನ್ನು ನೀಡುವ ಜವಾಬ್ದಾರಿಯನ್ನು ಈ ಆಫೀಸರ್ಸ್ಗೆ ನೀಡಲಾಗಿರುತ್ತದೆ. ಈ ಆಫೀಸರ್ಸ್ಗಳಾಗಿ ಸೇರಬೇಕೆಂದರೆ ವಿದ್ಯಾರ್ಹತೆ ಬಂದು ಯಾವುದಾದರೂ ಒಂದು ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು 60%ರಷ್ಟು ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಇದಲ್ಲದೆ MSc in maths or operational research with physics in BSc, MSc in physics or applied physics with maths in BSc, MSc in chemistry with physics in BSc ಈ ವಿದ್ಯಾರ್ಥಿಗಳು ಸತ ಈ ಹುದ್ದೆಗೆ ಅರ್ಹರಾಗಿರುತ್ತಾರೆ. ಇದಲ್ಲದೆ M.Tech in thermal or production engineering or machine design, M.Tech in communication system engineering ಅಥವಾ electronics and communication engineering, VLSI, power system ಇಂಜಿನಿಯರಿಂಗ್ನಲ್ಲಿ M.Tech ಹೊಂದಿರುವವರು ಸತ ಈ ಎಜುಕೇಷನ್ ಬ್ರಾಂಚ್ ಆಫೀಸರ್ಸ್ ಹುದ್ದೆಗೆ ಅಪ್ಲೈ ಮಾಡಬಹುದಾಗಿರುತ್ತದೆ. ಇದು ಭಾರತೀಯ ನೌಕಾಸೇನೆಯಲ್ಲಿ ಅಧಿಕಾರಿಗಳಾಗಿ ಸೇರಬೇಕಾಗಿ ಬಯಸುವವರಿಗೆ ತಕ್ಕಂಥ ಮಾಹಿತಿ. ನಂತರ ನೌಕಾಸೇನೆಯಲ್ಲಿ ಸಿಪಾಯಿಗಳಾಗಿ ಸೇರಬೇಕೆಂದರೆ ಅಗ್ನಿವೀರ್ MR matric ರೆಕ್ರೂಟ್ನಲ್ಲಿ ಸೇರಬಹುದಾಗಿದೆ. ಈ ಅಗ್ನಿವೀರ್ MR matric ರೆಕ್ರೂಟ್ನಲ್ಲಿ ಮೂರು ಹುದ್ದೆಗಳಿವೆ. Agniveer MR chef, Agniveer MR steward, Agniveer MR hygienist. ಈ ಮೂರು ಹುದ್ದೆಗಳಿಗೆ 10ನೇ ತರಗತಿಯನ್ನು 60%ರಷ್ಟು ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಮತ್ತೊಂದು ಹುದ್ದೆ ಎಂದರೆ Agniveer SSR, senior secondary recruits. ಇವರು ನೌಕಾಪಡೆಯ ಅತ್ಯಾಧುನಿಕ ಯುದ್ಧ ಜಲಂತರ್ಗಾಮಿಯಲ್ಲಿ ಕೆಲಸವನ್ನು ಮಾಡಬೇಕಾಗುತ್ತದೆ. ಈ ಹುದ್ದೆಗೆ ಹೋಗಬೇಕೆಂದರೆ ವಿದ್ಯಾರ್ಹತೆಯು 12ನೇ ತರಗತಿಯಲ್ಲಿ ಗಣಿತ ಹಾಗೂ ಭೌತಶಾಸ್ತ್ರ ವಿಷಯಗಳನ್ನೊಳಗೊಂಡಂತೆ 50%ರಷ್ಟು ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಅಥವಾ mechanical, electrical, automobile, CS, IT, instrumentation ಟೆಕ್ನಾಲಜಿಯಲ್ಲಿ ಡಿಪ್ಲೊಮಾವನ್ನು ಹೊಂದಿರಬೇಕು. ಈ ರೀತಿಯಾಗಿ ಭಾರತೀಯ ಸೇನೆಯಲ್ಲಿ ಸಾಕಷ್ಟು ಹುದ್ದೆಗಳಿದೆ. 8ನೇ ತರಗತಿ ಉತ್ತೀರ್ಣರಾದವರಿಂದ ಹಿಡಿದು ಸ್ನಾತಕೋತ್ತರ ಪದವಿಯವರೆಗೂ ಸೇವೆ ಸಲ್ಲಿಸಲು ಸಾಕಷ್ಟು ಅವಕಾಶಗಳಿದೆ. ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಲು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢರಾಗಿರಬೇಕು. ಈ ನಿಟ್ಟಿನಲ್ಲಿ ಅಭ್ಯರ್ಥಿಗಳಿಗೆ ನನ್ನ ಕೆಲವು ಸಲಹೆಗಳು. ಯಾವುದೇ ಹುದ್ದೆಗೆ ಸೇರುವ ಮೊದಲು ಆ ಹುದ್ದೆಯ ಕುರಿತಾದ ಕೂಲಂಕುಷವಾದ ಮಾಹಿತಿಯನ್ನು ಪಡೆಯತಕ್ಕದ್ದು. ಉದಾಹರಣೆಗೆ ವಿದ್ಯಾರ್ಹತೆ, ವಯೋಮಿತಿ, ಪರೀಕ್ಷಾ ವಿಧಾನ, ಸಂದರ್ಶನದಲ್ಲಿ ಕೇಳಬಹುದಾದ ಪ್ರಶ್ನೆಗಳು, ಹೀಗೆ ಸಾಕಷ್ಟು ಪೂರ್ವ ತಯಾರಿಯೊಂದಿಗೆ ಮುನ್ನಡೆಯಬೇಕು. ದೈಹಿಕವಾಗಿ ಸದೃಢವಾಗಿರಲು ನಿಯಮಿತವಾದ ವ್ಯಾಯಾಮ, ಕಟ್ಟುನಿಟ್ಟಾದ ಆಹಾರ ಪದ್ಧತಿ, 7ರಿಂದ 8 ಗಂಟೆಗಳ ಕಾಲ ನಿದ್ರೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಲು ಆಸಕ್ತಿ ಇರುವ ಅಭ್ಯರ್ಥಿಗಳಿಗೆ ಶುಭ ಹಾರೈಸುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಆಕಾಶವಾಣಿ ಭದ್ರಾವತಿ ಸಿಬ್ಬಂದಿ ವರ್ಗ ಹಾಗೂ ನನ್ನ ಕಾಲೇಜ್ PES ITM ಆಡಳಿತ ಮಂಡಳಿಯವರಿಗೂ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸುತ್ತೇನೆ.
ಇದುವರೆಗೂ ನೌಕಾಪಡೆ, ಭೂಸೇನೆ ಮತ್ತು ವಾಯುಸೇನೆಯಲ್ಲಿರುವ ಉದ್ಯೋಗಾವಕಾಶಗಳು ಈ ಕುರಿತು ಮಾಹಿತಿಯನ್ನು ನೀಡಿದವರು PES ಸಂಸ್ಥೆಯ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಯುತ ಪಿ ಪವನ್ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA Tourism and Travels, BBA Hospitality and Event Management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.